ಖಾಸಗಿ ವ್ಯಕ್ತಿಗಳಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಕರಜಗಿ ಪವರ್ ಮ್ಯಾನ್ಗಳಿಗೆ ಅಮಾನತು. ಕರಜಗಿ ಗ್ರಾಮದ ಪವರ್ ಮ್ಯಾನ್ಗಳಾದ ಗುರುನಾಥ್ ಈ ಖಾಸಗಿ ವ್ಯಕ್ತಿ ವ್ಯಕ್ತಿಗಳಿಂದ ಕೆಲಸ ಮಾಡಿಸಿದ್ದು ಹಾಗೂ ಆ ಸ್ಥಳದಲ್ಲಿ ಈರಣ್ಣ, ಪರಶುರಾಮ, ಮಹಾದೇವ ಇದ್ದು ಇವರುಗಳು ತ್ವರೆಯಾಗಿ ಕರ್ತವ್ಯ ನಿರ್ವಹಿಸದೆ ತಮ್ಮ ಕರ್ತವ್ಯ ಸಮಯದಲ್ಲಿ ಸರಾಯಿ ಆಪೆ ಹಚ್ಚಿ ವಿದ್ಯುತ್ ಕಂಬ ಏರಿಸಿ ಕೆಲಸ ಮಾಡಿಸಿಕೊಳ್ಳುತ್ತಾರೆ. ಈ ಪುರಾವೆಗಳು ವಿಡಿಯೋ ಶೋಭೆಗಳಿವೆ. ಬಿಸಿ ಶಿವಜಿ ಜಮೀನಿನಲ್ಲಿ ರೈತರ ಈ ರೀತಿಯಾಗಿ ಖಾಸಗಿ ವ್ಯಕ್ತಿಗಳಿಂದ ಕೆಲಸವನ್ನ ಮಾಡಿಸಿಕೊಳ್ತಾರೆ. ಕಾರಣ ಪವರ್ ಮ್ಯಾನ್ಗಳು ಸಾರ್ವಜನಿಕರಿಂದ ಪ್ರತಿಯೊಂದು ಕೆಲಸಕ್ಕೆ ಹಣ ವಸೂಲಿ ಮಾಡ್ತಾರೆ. ಕೆಲಸದ ಬಗ್ಗೆ ವಿಚಾರಿಸಿದರೆ ಸಾರ್ವಜನಿಕರಿಗೆ ಸ್ಪಂದನೆ ನೀಡದೆ ಏಕವಚನದಲ್ಲಿ ಮಾತನಾಡ್ತಾರೆ, ಹುಂಬು ವರ್ತನೆ ತೋರುತ್ತಾರೆ. ಇಂಥವರಿಗೆ ಕೂಡಲೇ ಇಲಾಖೆ ಮುಖ್ಯಸ್ಥರು ಅಮಾನತುಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕರವೇ ತಾಲೂಕಾ ಅಧ್ಯಕ್ಷರಾದ ಗುರುದೇವ್ ಪೂಜಾರಿ ಮಾತನಾಡಿ ಹೇಳಿದರು. ಈ ಸಂದರ್ಭದಲ್ಲಿ ಸೋಮನಾಥ ನಾಯಕೋಡಿ, ಸಿದ್ದು ಸುಲ್ತಾನ್ಪುರ, ಕರವೇ ತಾಲೂಕಾ ಮುಖಂಡರ ಬೈಲಪ್ಪ ಗೌರ, ಪ್ರಮೋದ್ ಗಾಡಿವಡ್ಡರ್, ಗಂಗಾಧರ್ ಅಚ್ಚರಿ ಉಪಸ್ಥಿತರಿದ್ದರು. Manjunath, N K S T V four news, Kalaburagi.
ಇವತ್ತು ನಮ್ಮ ಅಫಜಲ್ಪುರ ತಾಲೂಕಿನ ಒಂದು ವಿದ್ಯುತ್ ಸರಬರಾಜು ಕಂಪ್ನಿ ಒಂದು ಈ ಒಂದು ಕೆ ಬಿ ಆಫೀಸ್ನಲ್ಲಿ ಇವತ್ತು ನಾವು ಮನವಿ ಪತ್ರ ಕೊಡಲು ಬಂದಿರೋ ಉದ್ದೇಶ ಏನಂದರೆ, ಇವತ್ತು ಏನು ಲೈನ್ಮ್ಯಾನ್ ಪವರ್ ಮ್ಯಾನ್ಗಳಾಗಿರ್ತಕ್ಕಂಥ ಎಲ್ಲರೂ ತಮ್ಮ ಕರ್ ಕರ್ತವ್ಯವನ್ನು ನಿರ್ವಹಿಸದೆ ಖಾಸಗಿ ವ್ಯಕ್ತಿಗಳಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಅನೂರು ಗ್ರಾಮದಲ್ಲಿ ಸಂಗಣ್ಣ ಅಂತಕ್ಕಂಥ ವ್ಯಕ್ತಿಯನ್ನು,
ನಾನು ಚೌಡಗಳು ಬರ್ತದೆ.
ನಮ್ಮ ಅನೂರು ಗ್ರಾಮದ ನಿವಾಸಿ ಸರ್ ಸಂಗಣ್ಣ ಅಂತಕ್ಕಂಥವ್ರು, ಅವರು ಕೂಡ ಅವರಿಗೆ ಏರಿಸಿ ಅವ್ರ ಕೈನೇ ಮುರಿದದ, ಅದರ ಪರಿಹಾರ ಇಲ್ಲ, ಏನಿಲ್ಲ. ಇಂಥ ಹಲವಾರು ತಾಲೂಕಿನಾದ್ಯಂತ ಅಲ್ಲಿ ವಿವಿಧ ಹಳ್ಳಿಗಳಲ್ಲಿ ಹಲವಾರು ಆಗ್ತಾ ಇದ್ದಾವೆ. ಅದನ್ನು ಮರುಕಳಿಸಬಾರದು. ತಾವು ಏನದ ಅಂದ್ರೆ ತಾವು ಮುಖ್ಯ ಅಧಿಕಾರಿಗಳು ಕೂಡಲೇ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಅವರ ಕಾನೂನಿನ ಕ್ರಮ ಕೈಗೊಂಡು ಅವರಿಗೆ ಅಮಾನತುಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾವು ಕೇಳ್ಕೊಳ್ತೇವೆ.
ವಿಡಿಯೋನು ಕಳಿಸ್ರಿ, ನಿಮ್ಮಲ್ಲಿ ಏನು ಸಾಕ್ಷಿಗಳು ಅವಲ್ಲ ಅವನು ತೋರಿ, ಅವನು ನಾವು ವೆರಿಫೈ ಮಾಡ್ತೀವಿ.
ಹಾಂ ರೀ, ಅದು ಹಾಂ ರೀ ಸರ್. ಹ್ಞೂ.
ನಾವು ಇಬ್ಬ ನಮ್ಮ ಶಾಖಾಧಿಕಾರಿಗಳ ಫೀಲ್ಡ್ ರಿಪೋರ್ಟ್ ತೊಗೊತೀವಿ. ತೊಗೊಂಡು ಅವ್ರು ಅವ್ರು ಏನೋ ಕಾನೂನು ಉಲ್ಲಂಘನೆ ಮಾಡಿದಂದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊತೀವಿ.
ಇದ್ರಿಗೆ ಹಾಂ ಸರ್, ಅಂದ್ರೆ ಸರ್ ಅಂದಾಜು ಎಷ್ಟು ದಿನ ಆಗ್ಬೋದು ಸರ್ ಇದು?
ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೀಘ್ರವಾಗಿ ನಾವು ಮಾಡ್ತೀವಿ ಕೆಲಸ.
ಏನು ಒಂದು ವಾರ ಒಳದಾಗ ವಾರದೊಳಗೆ ಅದೇ ಕರೆಕ್ಟ್ ಇಲ್ಲ ಮಾಡಿ ಸರ್, ನಮಗೆ ಒಂದು ವಾರದಾಗ ರೀ.
ಶೀಘ್ರವಾಗಿ ಆದ್ರೆ ಇವತ್ತೂ ಮಾಡ್ಬೋದು, ಒಂದು ವಾರನೂ ಆಗ್ಬೋದು, ಶೀಘ್ರವಾಗಿ ಮಾಡ್ತೀವಿ.
ಯಾಕಂದ್ರೆ ನಾವು ಒಂದು ವಾರದಾಗ ಆಗಲಿಲ್ಲ ಅಂದ್ರೆ ನಮ್ಮದು ನಾವು ಮತ್ತೆ ಕಾನೂನು ಹೋರಾಟ ಮಾಡ್ತೇವೆ ರೀ, ಹೌದಲ್ಲ ರೀ?
ಆಯ್ತು ಆಯ್ತು, ಓಕೆ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ ಸರ್.
ಹಾಂ, ಅದ್ರ ಕಲಾಗ ನಾವು ಕೇಳಿದ್ರಿ.
ಆಯ್ತು.